ಬಾಣಲಿ ಇಟ್ಟಿದ್ದೀನಿ, ಬಿಸಿ ಆಗ್ತಾಯಿದೆ. ಮಿಕ್ಸಿಗೆ ಹಾಕೋಕ್ಕೆ ಇದು ಸ್ವಲ್ಪ ನೋಡಿ, ಎಲ್ಲ ನಾನು ಚಚ್ಚಿರೋದು, ಪುಡಿ ಮಾಡಿರೋದು ಹೇಗಿದೆ. ಇವಾಗ ಚಕ್ಕೆ ಹುರ್ಕೊಳ್ಳೋಣ. ಇದೆ ಚಕ್ಕೆ ಜೊತೆ ನಾನು ಲವಂಗನೂ ಹಾಕ್ತಾಯಿದ್ದೀನಿ. ಚಕ್ಕೆ ಜೊತೆ ಲವಂಗನೂ ಹಾಕಿದ್ದೀನಿ. ಇದು ಬಿಸಿ ಆಗಬೇಕು. ಇದನ್ನು ಪುಡಿ ಮಾಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಲೋ ಫ್ಲೇಮಲ್ಲೇ ಹುರ್ಕೋಬೇಕು. ಇದು ವಾಸನೆ ಗಮ್ ಅಂತ ಬರುತ್ತೆ ಹುರಿತಾ ಇದ್ದರೆ. ಇದಾಗಿದೆ, ತಣ್ಣಗಾಗಬೇಕು ಪುಡಿ ಆಗೋಕ್ಕೆ. ಈ ಥರ ಹುರ್ದು ಪುಡಿ ಮಾಡಿ ಇಟ್ಕೊಂಡ್ರೆ ಪಲಾವ್ಗೆ, ಬಿರಿಯಾನಿಗೆ ಅಥವಾ ಚಿಕನ್ ಸಾಂಬಾರು, ಗೊಜ್ಜು, ಗ್ರೇವಿಗಳಿಗೆಲ್ಲ ಹಾಕಿದ್ರೆ ಸೂಪರಾಗಿರುತ್ತೆ ಟೇಸ್ಟು. ಈ ಥರ ಪುಡಿ ಮಾಡಿ ಇಟ್ಕೊಂಡು ಹಾಕಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ ಹಾಕೋ ಚಕ್ಕೆ ಲವಂಗ ಹಂಗೆ ಹಾಕೋದ್ರೆ ಒಂಥರ ಬಾಯಿ ಬಾಯಿಗೆ ಸಿಗುತ್ತೆ, ಕೆಲವ್ರು ತಿನ್ನಲ್ಲ. ಅಷ್ಟಾಗಿ ಈ ಥರ ಪುಡಿ ಹಾಕಿದ್ರು ಟೇಸ್ಟು ಚೆನ್ನಾಗಿರುತ್ತೆ, ನಮ್ಮ ಹೆಲ್ತ್ಗೂ ಒಳ್ಳೆಯದಿದು. ಇದು ಹುರ್ದಿರೋದಕ್ಕೆ ಗಮ್ ಅಂತ ಇದೆ. ಫುಲ್ಲು ಕಂಪ್ಲೀಟಾಗಿ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕಬೇಕು. ಕಂಪ್ಲೀಟಾಗಿ ತಣ್ಣಗಾಗಿದೆ ನೋಡಿ. ಇವಾಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ, ಪುಡಿ ಮಾಡೋಣ. ಎಷ್ಟು ಸಾಧ್ಯನೋ ಅಷ್ಟು ನೈಸಾಗಿ ಪುಡಿ ಮಾಡ್ಕೊಳ್ಳಿ. ಎಲ್ಲ ನಾನು ಒಂದು ಜಾರ್ಗೆ ಹಾಕಿದ್ದೀನಿ, ಪುಡಿ ಮಾಡೋ ಜಾರ್ಗೆ. ಇದು ಚೆನ್ನಾಗಿ ಪುಡಿ ಮಾಡ್ಕೊಬೇಕು. ಈ ಥರ ಪುಡಿ ಮಾಡಿ ಇಟ್ಕೊಬಿಟ್ರೆ ನಾವು ನಾನ್ ವೆಜ್ಜಿಗೆ, ಪಲಾವ್ಗೆ ಮತ್ತು ಗ್ರೇವಿಗಳಿಗೆ ಈ ಥರ ಹಾಕಿದ್ರೆ ಸಕ್ಕತ್ತಾಗಿರುತ್ತೆ. ಮತ್ತು ರುಬ್ಬೋಷ್ಟು ಇರಲ್ಲ. ಎಲ್ಲ ಪುಡಿ ಎಲ್ಲ ಹಾಕಿ ನಾವು ಮಾಡ್ಕೊಂಡ್ಬಿಟ್ರೆ ಈಸಿ ಅಡುಗೆ ತುಂಬ ಈಸಿಯಾಗಿ ಆಗುತ್ತೆ. ಅದಕ್ಕೆ ನಾನು ಬೆಳ್ಳುಳ್ಳಿ ಪೇಸ್ಟು, ಶುಂಠಿ ಪೇಸ್ಟು, ಆಮೇಲೆ ಈಗ ಇದು ಪೆಪ್ಪರ್ ಪೌಡರು ಈ ಥರ ಎಲ್ಲ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಅಡುಗೆ ತುಂಬ ಸುಲಭ ಆಗುತ್ತೆ. ಫ್ರೀ ಇದ್ದಾಗೆಲ್ಲ ಈ ಥರ ಏನೇನು ಐಟಮ್ಸ್ ಇದೆ ಅದೆಲ್ಲ ಮಾಡಿಟ್ಕೊಂಡು ನಮ್ಗೆ ಅಡುಗೆ ತುಂಬ ರುಚಿಯಾಗಿ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಮಿಕ್ಸಿಲಿ ಹಾಕ್ತಾಯಿದ್ದೀನಿ. ಸ್ಮೆಲ್ ಪರಿಮಳ ಎಷ್ಟು ಒಳ್ಳೆ ಪರಿಮಳ ಬರ್ತಾಯಿದೆ ಚಕ್ಕೆ ಲವಂಗ ಅದು. ಇದು ಒಂದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಒಂದು ಕಂಟೈನರ್ಗೆ ಹಾಕಿ ಇಟ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇದು ಜಾರೆಲ್ಲ ಪುಡಿ ಮಾಡಿರೋದು ನೋಡಿ, ಚಕ್ಕೆ ಲವಂಗ ಇದು ಪುಡಿ ಮಾಡಿರೋದು. ಸೊ ಇದು ತಣ್ಣ ಜಾರಲ್ಲಿ ರುಬ್ಬಿದ್ಮೇಲೆ ಪುಡಿ ಮಾಡ್ಕೊಂಡ್ಮೇಲೆ ತಣ್ಣಗಾದ್ಮೇಲೆ ಇದಕ್ಕೆ ಹಾಕಬೇಕು. ಈ ಥರ ಒಂದು ಕಂಟೈನರಲ್ಲಿ ಹಾಕಿ ಇಟ್ಕೊಬಿಟ್ರೆ ನಮಗೆ ಮಟನ್ಗೆ, ನಾನ್ ವೆಜ್ಗೆ, ವೆಜ್ಜಿಗೆ ಎಲ್ಲ ಇವು ತುಂಬ ಯೂಸ್ ಆಗುತ್ತೆ ಈ ಥರ. ಆಮೇಲೆ ಚಕ್ಕೆ ಲವಂಗ ಎಲ್ಲ ತಿನ್ನಲ್ಲ, ಸೈಡಲ್ಲಿ ಎತ್ತಿಡ್ತಾರೆ. ಸೊ ಈ ಥರ ಪುಡಿ ಮಾಡಿ ಹಾಕಿದ್ರೆ ಗ್ರೇವಿಗಳಿಗೆ ಎಲ್ಲ ತುಂಬ ರುಚಿಯಾಗಿರುತ್ತೆ. ಆಮೇಲೆ ತಕ್ಷಣ ಅಡುಗೆ ಮಾಡ್ಕೊಬೇಕು ಅಂದರೆ ಈ ಥರ ಪುಡಿಗಳಿದ್ರೆ ಆರಾಮಾಗಿ ಮಾಡ್ಕೊಬೋದು. ಎಲ್ಲ ಪುಡಿ ಹಾಕಿ ಬೇಗ ಕ್ವಿಕ್ಕಾಗಿ ಫ್ರೈ ಆಗ್ಬೋದು. ಚಿಕನ್ ಫ್ರೈ, ಪೆಪ್ಪರ್ ಫ್ರೈ ಈ ಥರ ಎಲ್ಲ ಸೂಪರಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಇದು ಚಕ್ಕೆ ಲವಂಗ ಹುರಿದು ಪುಡಿ ಮಾಡಿ ಇಟ್ಕೊಂಡಿರೋದು ಚಕ್ಕೆ ಲವಂಗ ಪೌಡರ್. ನಾನು ಇದು ತುಂಬ ಇದನ್ನೇ ನಾನ್ ವೆಜ್ಜಿಗೆಲ್ಲ ತುಂಬ ಬಳಸೋದು ನಾನು ಇದನ್ನೇ. ಪಲಾವ್ಗೆ ಎಲ್ಲ ಇದೇ ಬಳಸೋದು.